ಚಿಂತನೆಗಳಿಗೆ ಮೆರುಗು ಕೊಡಬಲ್ಲ, ನಮ್ಮ ಆಲೋಚನೆಗಳಿಗೆ ದಿಶಕ್ತಿಯನ್ನು ತಂದುಕೊಡಬಲ್ಲ 9 ಅನ್ನುವಂಥ ಅಂಕಿ ಹಿಂದೂ ಶಾಸ್ತ್ರದಲ್ಲಿ ಅತ್ಯಂತ ಧನ್ಯತೆ ಪಡೆದಂಥ ಅಂಕಿ. ನವರಾತ್ರಿಯ ಹೊತ್ತಿನಲ್ಲಿ ನವಮಿಯಾದರೆ ಮಂಗಳೂರು ಕಂಬಳಕ್ಕೆ ನವೋತ್ಸವದ ಸಂಭ್ರಮ, 9ರ ಸಂಭ್ರಮ. 9ನೇ ವರ್ಷದ ಮಂಗಳೂರು ಕಂಬಳದ ಆರಂಭೋತ್ಸವ ಕರೆಯಲ್ಲಿ ದೀಪ ಪ್ರಜ್ವಾಲನೆಯ ಮೂಲಕವಾದರೆ ರಣಗೀತೆ ಅಮರಗೀತೆ ವಂದೇ ಮಾತರಮನ ಝಂಕಾರ ಮುಗಿದು ಸಭಾ ವೇದಿಕೆಯ ವಿದ್ಯುಕ್ತವಾದಂಥ ಉದ್ಘಾಟನೆ ದೀಪ ಪ್ರಜ್ವಾಲನೆಯ ಮೂಲಕ ಆಗ್ತಾ ಇದೆ. ವೇದಿಕೆಯಲ್ಲಿ ಹಿರಿಯರು, ಯುವ ಬಂಧುಗಳು, ಸಮಾಜದ ಬೇರೆ ಬೇರೆ ಸ್ತರವನ್ನು ಪ್ರತಿನಿಧಿಸಿರುವಂತಹ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ರಾಜಕೀಯ ಹೀಗೆ ಬೇರೆ ಬೇರೆ ಆಗಮ ದೀಪ ಪ್ರಜ್ವಾಲನೆಯ ಜೊತೆ ಜೊತೆಗೆ ತಾಯಿ ಭಾರತೀಯ ಭಾವಚಿತ್ರಕ್ಕೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ವಂದೇ ಮಾತರಂ ಪುಷ್ಪಾರ್ಚನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮಂಗಳೂರು ಕಂಬಳವನ್ನು ಆರಂಭದ ದಿನದಲ್ಲಿ ಹಿರಿತನದ ಜವಾಬ್ದಾರಿಯನ್ನು ಹೊತ್ತು ನಮಗೆ ಮಾರ್ಗದರ್ಶನ ಮಾಡಿ ಪ್ರಾರಂಭಿಕ ದಿನಗಳಲ್ಲೂ ನಮಗೆ ಬೆನ್ನು ತಟ್ಟಿ ಇಂದಿನವರೆಗೆ ಮಂಗಳೂರು ಕಂಬಳದ ಭಾಗವಾಗಿರುವಂಥ ಹಿರಿಯರು ಕಂಕನಾಡಿ ಗರೋಡಿಯ ಮುಖೇನವಾಗಿ ನಾಡಿನ
ಪ್ರೀತಿಯಿಂದ ಕಳೆದ ಹಲವಾರು ವರ್ಷದಿಂದ ಈ ಕಂಬಳಕ್ಕೆ ಬಂದು ನಮಗೆ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ನಮ್ಮೆಲ್ಲ ಯುವಕರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ, ಇನ್ನಷ್ಟು ಹುರುಪನ್ನು ನೀಡ್ತಾ ಇದ್ದಾರೆ ಅಂತ ಜಯರಾಮ್ ಶೆಟ್ಟರನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕೂಳೂರು ಬೀಡಿನ ಆಶಿಕ್ ಬಳ್ಳಾಳ್ರು ಹಿಂದೆ ಅವರ ತಂದೆ ನಮ್ಮ ಕಂಬಳಕ್ಕೆ ಬಂದು ಮೊದಲ ವರ್ಷದಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ರು. ಇವತ್ತು ಆಶಿಕ್ ಬಳ್ಳಾಳ್ರು ನಮ್ಮ ಜೊತೆ ಈ ಕಂಬಳದ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕ್ಯಾಪ್ಟನ್ ಗಣೇಶ್ ಕಾರ್ಣಿಕರು ನನಗೆ ಮಾತ್ರ ಅಲ್ಲ, ಖಂಡಿತವಾಗಿ ಈ ಕಂಬಳ ಸಮಿತಿಯಲ್ಲಿರುವಂಥ ಪ್ರತಿಯೊಬ್ಬರಿಗೂ ಪ್ರೇರಣೆ ಮತ್ತು ಯುವಕರಿಗೆ ಯಾವುದೇ ಕ್ಷೇತ್ರ ಇರಲಿ, ಅದು ರಾಜಕೀಯ ಇರಲಿ, ಸಾಮಾಜಿಕ ಇರಲಿ, ಸಾಂಸ್ಕೃತಿಕ ಇರಲಿ, ಯಾವುದಾದ್ರೂ ಕ್ಷೇತ್ರದಲ್ಲಿ ಆ ಹುಡುಗನಿಗೆ ಆಸಕ್ತಿ ಇದ್ದರೆ ಅವರಿಗೆ ಬೆಂಬಲವಾಗಿ ಒಂದು 5 ನಿಮಿಷ ಮಾತನಾಡಲಿಕ್ಕೆ ಸಿಗುವಂಥ ಒಂದು ಅಪರೂಪದ ರಾಜಕೀಯ ನಾಯಕ ಅಂತ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರಿಗೆ ಇವತ್ತು ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದನಾಗಬೇಕಾದ್ರೆ ಮಾತ್ರ ಅಲ್ಲ, ಬೆಂಗಳೂರಲ್ಲಿ ಉಳಿದು ಬಿಡ್ತಿದ್ದೆ ನಾನು ಅವರ ಸೇನೆ ಬಿಟ್ಟು ವಾಪಸ್ ಬಂದಾಗ. ಆ ಸಂದರ್ಭದಲ್ಲಿ ಕಾರ್ಣಿಕರು ದೈವ ಚಿತ್ತವನ್ನು ಆ ರೀತಿಯಲ್ಲಿ ಕಾರ್ಣಿಕರು ನನ್ನನ್ನು ಭೇಟಿಯಾಗಿದ್ದರು. ಅವರ ಹತ್ರ ಮಾತನಾಡಿದಂಥ ಸಂದರ್ಭದಲ್ಲಿ ಏನು ಮಾಡಬೇಕಂತ ಇದೆಯಾ ಅಂತ ಕೇಳುವಾಗ, ರಾಜಕೀಯ ಕ್ಷೇತ್ರದಿಂದ ಕೆಲಸವನ್ನು ಮಾಡಬೇಕು, ರಾಜಕೀಯ ಕ್ಷೇತ್ರದ ಮುಖಾಂತರ ಈ ದೇಶದ ಕೆಲಸವನ್ನು ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಅವರಲ್ಲಿ ಹೇಳಿದಾಗ, ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದಿ, ಮಂಗಳೂರಿಗೆ ಬರಬೇಕಂತ ಹೇಳಿದರು. ಆ ರೀತಿಯಾದಂಥ ಕಾರ್ಣಿಕರ ಕಾರಣಕ್ಕೆ, ಈ ತುಳುನಾಡಿನ ದೈವದೇವರ ಆಶೀರ್ವಾದದ ಕಾರಣಕ್ಕೆ ನಾನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದನು ಕೂಡ ಆಗಿದ್ದೇನೆ. ಹಾಗಾಗಿ ನಾನು ತಮಗೆ ಅದಕ್ಕೂ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಈ ಕಂಬಳ ವೇದಿಕೆಗೂ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮೋನಪ್ಪಣ್ಣ ನಮ್ಮೆಲ್ಲ ಪ್ರೀತಿಯ ಮೋನಪ್ಪಣ್ಣ, ಜೋರಲ್ಲಿಯೂ ಜೋರು ಮಾಡಿಯೂ ನಮ್ಮಿಂದ ಕೆಲಸ ತೆಗಿಸ್ತಾರೆ, ಪ್ರೀತಿಯಿಂದಲೂ ಕೆಲಸ ತೆಗಿಸ್ತಾರೆ. ಆದರೆ ಯಾವತ್ತೂ ಮನಸ್ಸಲ್ಲಿ ಯಾವುದನ್ನು ಇಟ್ಕೊಳ್ಳೋದಿಲ್ಲ, ಹೃದಯದಿಂದ ನಮ್ಮ ಹತ್ರ ಕೆಲಸ ಮಾಡಿಸುವಂಥ ಒಂದು ಅಪರೂಪದ ಈ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಹಿರಿಯ ನಾಯಕರು, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಶಾಸಕರು, ನನ್ನಂಥ ಸಂಸದ, ಯಾವುದೇ ಜನಪ್ರತಿನಿಧಿ ಇರಲಿ, ಅದರಲ್ಲಿ ಮೋನಪ್ಪಣ್ಣನ ಒಂದು ಸಣ್ಣ ಟ್ಯೂನಿಂಗ್ ಇಲ್ಲದೆ ಯಾರೂ ಆಗಲಿಲ್ಲ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂತ ಮೋನಪ್ಪಣ್ಣನನ್ನ ಪ್ರೀತಿಯಿಂದ ಮಂಗಳೂರು ಕಂಬಳಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ ಡಾಕ್ಟರ್ ತುಕಾರಾಮ್ ಪೂಜಾರಿ ಅವರು ಇದ್ದಾರೆ. ಅವರ ಬಗ್ಗೆ ಒಂದೆರಡು ಮಾತನ್ನು ಹೇಳಲೇಬೇಕು. ತುಕಾರಾಮ್ ಪೂಜಾರಿ ಅವರು ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ ಅನ್ನುವಂಥ ಒಂದು ಅಪರೂಪದ, ಅತ್ಯಂತ ಅಪರೂಪದ ಸಂಸ್ಥೆಯನ್ನು ಬಂಟ್ವಾಳದಲ್ಲಿ ಕಟ್ಟಿ ಬೆಳೆಸಿದ್ದಾರೆ. ತುಳುನಾಡಿನ ಅಸ್ಮಿತೆಯ ಒಂದು ಮೂರ್ತ ಸ್ವರೂಪ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ. ತುಕಾರಾಮ್ ಪೂಜಾರಿ ಅವರ ಮತ್ತು ಅವರ ಹೆಂಡತಿ ಹೇಗೆ ತಮ್ಮ ಮಕ್ಕಳನ್ನು ಬೆಳೆಸಿದ್ದಾರೆ, ಆ ರೀತಿ ತುಳು ಅಧ್ಯಯನ ಕೇಂದ್ರವನ್ನು ಬೆಳೆಸಿದ್ದಾರೆ. ನಾನು ವಿನಂತಿ ಮಾಡೋದು, ಇದು ಲೈವ್ ಕೂಡ ಹೋಗ್ತಾ ಇದೆ, ಜಿಲ್ಲೆಯ ಎಲ್ಲ ಜನರಿಗೆ ವಿನಂತಿಯನ್ನು ಮಾಡೋದು, ಈ ಜಿಲ್ಲೆಯಲ್ಲಿ ತಮ್ಮ ಜೀವಮಾನದಲ್ಲಿ ಒಂದು ಸಲ ಆದರೂ ಆ ತುಳು ಅಧ್ಯಯನ ಕೇಂದ್ರಕ್ಕೆ ತಾವು ಭೇಟಿಯನ್ನು ಕೊಡಬೇಕು. ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವಂಥ ತಮ್ಮ ನೆಂಟರಿಷ್ಟರನ್ನ, ಸ್ನೇಹಿತರನ್ನ ಈ ತುಳುನಾಡು ಏನು ಅಂತ ತೋರಿಸಬೇಕಿದ್ರೆ ಆ ತುಳು ಅಧ್ಯಯನ ಕೇಂದ್ರಕ್ಕೆ ಒಮ್ಮೆ ಹೋಗಬೇಕು. ಆ ರೀತಿಯಾದಂಥ ಒಂದು ಅದ್ಭುತವಾದ ಕಲ್ಪನೆಯಲ್ಲಿ ಅತ್ಯಂತ ಪ್ರೀತಿಯಿಂದ ಕಟ್ಟಿ ಬೆಳೆಸಿದಂಥ ತುಳು ಅಧ್ಯಯನ ಕೇಂದ್ರ ಇವತ್ತು ಅವರ ಸಹಕಾರದಿಂದಲೇ ನಾವು ರಾಣಿ ಅಬ್ಬಕ್ಕ ಚಿತ್ರಕಲಾ ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಮಂಗಳೂರು ಲಿಟ್ ಫೆಸ್ಟ್ನಲ್ಲಿ ಅವರಿಗೆ ಜೀವಮಾನದ ಸಾಧನೆಯ ಪ್ರಶಸ್ತಿಯನ್ನು ಕೂಡ ನಾವು ಕೊಟ್ಟಿದ್ದೆವು. ಇನ್ನೂ ಉನ್ನತ ಪ್ರಶಸ್ತಿಗಳು ಅವರಿಗೆ ಸಿಗಬೇಕು. ಮಾತ್ರ ಅಲ್ಲ, ನಾವೆಲ್ಲ ಸೇರಿ ಆ ತುಳು ಅಧ್ಯಯನ ಕೇಂದ್ರವನ್ನು ಅದಕ್ಕೆ ಬೆಂಬಲವಾಗಿ ನಿಲ್ಲಬೇಕು, ಅದನ್ನು ಗಟ್ಟಿಗೊಳಿಸಬೇಕು, ಅದನ್ನು ಇನ್ನಷ್ಟು ದೊಡ್ಡ ಸ್ವರೂಪದಲ್ಲಿ ಆ ತುಳು ಅಧ್ಯಯನ ಕೇಂದ್ರವನ್ನು ಮಾಡಬೇಕು. ಅದಕ್ಕೆ ಕಾರ್ಣಿಕರ ಸಹಕಾರವು ನಮಗೆ ಅಗತ್ಯ ಇದೆ. ನಾವು ಒಟ್ಟು ಸೇರಿ ಅದನ್ನು ಮಾಡುವ ಅನ್ನುವಂಥ ಸಂಕಲ್ಪವನ್ನು ಕೂಡ ಮಾಡ್ತಾ ತುಕಾರಾಮ್ ಪೂಜಾರಿ ಅವರನ್ನು ಅತ್ಯಂತ ಪ್ರೀತಿಯಿಂದ ನಾನು ಮಂಗಳೂರು ಕಂಬಳಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಈ ವೇದಿಕೆಯಲ್ಲಿ ನ್ಯೂ ಮ್ಯಾಂಗ್ಳೂರ್ ಪೋರ್ಟ್ ಅಥಾರಿಟಿಯ ಡೆಪ್ಯೂಟಿ ಕನ್ಸರ್ವೇಟರ್ ಆಗಿರುವಂಥ ಕ್ಯಾಪ್ಟನ್ ಮನೋಜ್ ಜೋಶಿ ಅವರಿದ್ದಾರೆ. ಅವರನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು, ನಮ್ಮ ಆತ್ಮೀಯರು ಆಗಿರುವಂಥ ಶ್ರೀ ಸುನೀಲ್ ಆಚಾರ್ ಅವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಚೇತನ ವಿದ್ಯಾಸಂಸ್ಥೆಯ ಶ್ರೀ ವಿನೋದ್ ಶೆಣೈ ಅವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ ನಮ್ಮ ಸಮಿತಿಯ ಗೌರವ ಸಲಹೆಗಾರರು ಮತ್ತು ಈ ಕಂಬಳದ ಕರೆ ಇಷ್ಟು ಸುಂದರವಾಗಿ ನಿರ್ಮಾಣ ಆಗಬೇಕಾದ್ರೆ ಮತ್ತು ಈ ಕಂಬಳ ಇಷ್ಟು ಯಶಸ್ವಿಯಾಗಿ 9ನೇ ವರ್ಷಕ್ಕೆ ಇವತ್ತು ಕಾಲಿಡಬೇಕಾದ್ರೆ ಅದರಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿರುವಂಥವರು ಪ್ರಸಾದ್ ಕುಮಾರ್ ಶೆಟ್ಟಿ ಅವರು. ಅವರನ್ನು ನಾನು ಸೇರಿರುವಂಥ ಎಲ್ಲ ಆತ್ಮೀಯ ಬಂಧುಗಳು, ಮಂಗಳೂರು ಕಂಬಳ ಸಮಿತಿಯ ನಮ್ಮೆಲ್ಲ ಯುವಕರಿನ ಪರವಾಗಿ ಈ ಕಂಬಳ ಸಮಿತಿಯ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರಾಗಿರುವಂಥ ಶ್ರೀ ದಿವಾಕರ್ ಪಾಂಡೇಶ್ವರ್ ಅವರಿದ್ದಾರೆ. ಅವರನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರಾಗಿ ಕೆಲಸವನ್ನು ನಿರ್ವಹಿಸಿರುವಂಥ ಶ್ರೀ ಜಯಾನಂದ್ ಅಂಚನ್ ಅವರಿದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕದ್ರಿ ನವನೀತ್ ಶೆಟ್ಟಿ ಅವರು ಈ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮ ಪೂರ್ವ ಸೈನಿಕ ಪರಿಷತ್ನ ಎಕ್ಸ್ ಸರ್ವಿಸ್ಮನ್ ಸಂಘಟನೆಯ ಅಧ್ಯಕ್ಷರಾಗಿರುವಂಥ ಶ್ರೀಕಾಂತ್ ಶೆಟ್ಟರು ಇದ್ದಾರೆ. ಅವರನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮಹಾನಗರ ಪಾಲಿಕೆಯ ಸದಸ್ಯರು ಮಾತ್ರ ಅಲ್ಲ, ನಮ್ಮ ಕಂಬಳ ಸಮಿತಿಯ ಉಪಾಧ್ಯಕ್ಷರು ಆಗಿರುವಂಥ ಅನಿಲ್ ಕುಮಾರ್ ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮ ಕಂಬಳ ಸಮಿತಿಯ ಉಪಾಧ್ಯಕ್ಷರು ಮತ್ತು ಮಹಾನಗರ ಪಾಲಿಕೆಯ ಸದಸ್ಯರಾಗಿರುವಂಥ ಕಿರಣ್ ಕುಮಾರ್ ಕೋಡಿಕಲ್ ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮಹಾನಗರ ಪಾಲಿಕೆಯ ಸದಸ್ಯರು ಆಗಿರುವಂಥ ಶಕೀಲಾ ಕಾವರ್ ಅವರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾಗಿರುವಂಥ ಸಂಧ್ಯಾ ಆಚಾರ್ ಅವರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ಸುರತ್ಕಲ್ನ ಶೋಭಾ ರಾಜೇಶ್ ಅವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ವಿಶ್ವ ಹಿಂದೂ ಪರಿಷತ್ನ ಮಂಗಳೂರು ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ, ಆತ್ಮೀಯರಾಗಿರುವಂಥ ಶ್ರೀ ಎಚ್ ಕೆ ಪುರುಷೋತ್ತಮ್ ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ಕಂಬಳಕ್ಕೆ ಮೊದಲನೇ ವರ್ಷದಿಂದ ಇವತ್ತು ಈ ವರ್ಷದವರೆಗೆ ಬಂದು ನಮಗೆಲ್ಲ ಪ್ರೋತ್ಸಾಹ ಬೆಂಬಲವನ್ನು ನೀಡಿರುವಂಥ ನಮ್ಮೆಲ್ಲರ ಆತ್ಮೀಯರಾಗಿರುವಂಥ ಪ್ರದೀಪ್ ಕುಮಾರ್ ಕಲ್ಕೂರ ಅವರಿದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಬಜರಂಗ ದಳದ ಶ್ರೀ ಭುಜಂಗ್ ಕುಲಾಲ್ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ವಿಶ್ವ ಹಿಂದೂ ಪರಿಷತ್ತಿನ ಗೋಪಾಲ್ ಕುತ್ತಾರ್ ಅವರಿದ್ದಾರೆ, ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ರಾಮಕೃಷ್ಣ ಆಶ್ರಮದ ರಂಜನ್ ಅವರಿದ್ದಾರೆ, ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಬಂಧುಗಳ, ವೇದಿಕೆಯಲ್ಲಿ ಹಲವಾರು ನಮ್ಮ ಬಿಜೆಪಿಯ ಪ್ರಮುಖರಿದ್ದಾರೆ. ಜಿಲ್ಲೆಯ ಕಾರ್ಯದರ್ಶಿಗಳಾದಂಥ ದೇವ ಪೂಜಾರಿ ಅವರಿದ್ದಾರೆ, ದಿನೇಶ್ ಅಮ್ಟೂರ್ ಅವರಿದ್ದಾರೆ, ಹಾಗೆ ಮನೋಹರ್ ಸುವರ್ಣ ಅವರಿದ್ದಾರೆ. ವೇದಿಕೆಯಲ್ಲಿ ತುಂಬ ಅತಿಥಿಗಳಿದ್ದಾರೆ. ಒಬ್ಬರ ಹೆಸರು ಬಿಟ್ಟೋದ್ರೆ ಯಾರಾದರೂ ನನ್ನನ್ನು ಕ್ಷಮಿಸಬೇಕು. ಇರುವಂಥ ವೇದಿಕೆಯಲ್ಲಿರುವಂಥ ಎಲ್ಲ ಪ್ರೀತಿಯ ಅತಿಥಿಗಳಿಗೆ, ನಮ್ಮ ಕಂಬಳ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ, ಮಂಗಳೂರಿನ ಎಲ್ಲ ಪ್ರಮುಖರಿಗೆ, ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರಿಗೆ, ಜಿಲ್ಲಾ ಕಂಬಳ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ, ಈ ತೀರ್ಪುಗಾರರಿಗೆ, ಕಂಬಳದ ಕೋಣದ ಮಾಲೀಕರಿಗೆ, ಕೋಣದ ಜೊತೆ ಬಂದಿರುವಂಥ ಎಲ್ಲ ಆತ್ಮೀಯ ಬಂಧುಗಳಿಗೆ, ಎಲ್ಲದಕ್ಕಿಂತಲೂ ಮಿಗಿಲಾಗಿ ವಿಶೇಷವಾಗಿ ಬಂದಿರುವಂಥ ಕಂಬಳ ಅಭಿಮಾನಿಗಳಿಗೆ ಮತ್ತು ಇವತ್ತಿನಿಂದ ನಾಳೆ ಬೆಳಗಿನವರೆಗೆ ನಡೆಯುವಂಥ ಈ ಕಂಬಳ ಕೂಟದಲ್ಲಿ ಪಾಲ್ಗೊಳ್ಳಲಿಕ್ಕೆ, ಇದಕ್ಕೆ ಬೆಂಬಲಿಸಲಿಕ್ಕೆ, ಪ್ರೋತ್ಸಾಹಿಸಲಿಕ್ಕೆ, ತುಳುನಾಡಿನ ಅಸ್ಮಿತೆಯನ್ನು ಉಳಿಸಿ ಬೆಳೆಸುವಂಥ ನಮ್ಮ ಪ್ರಯತ್ನಕ್ಕೆ ಸಹಕಾರವನ್ನು ನೀಡಿದಂಥ ಎಲ್ಲರಿಗೂ ನಾನು ವಿಶೇಷವಾಗಿ ಪ್ರೀತಿಯ ಸ್ವಾಗತವನ್ನು 9ನೇ ವರ್ಷದ ಕಂಬಳಕ್ಕೆ ನೀಡ್ತಾ, ಆ ತಾಯಿಯಲ್ಲಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡೋದು, ಈ 9ನೇ ವರ್ಷದ ಕಂಬಳ ನಮ್ಮೆಲ್ಲರ ಆಶಯಕ್ಕೆ ಅನುಗುಣವಾಗಿ, ನಮ್ಮೆಲ್ಲರ ಸಂಕಲ್ಪಕ್ಕೆ ಅನುಗುಣವಾಗಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ವಿಕಸಿತ ಭಾರತದ ಸಂಕಲ್ಪಕ್ಕೆ ಅನುಗುಣವಾಗಿ ಈ ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಪ್ರಯತ್ನಕ್ಕೆ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ತಮಗೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಕುಲದೇವರಾಯನಂಚಿನ ಬೆಮ್ಮೆರ್ ವೈದ್ಯರ ಪಾದ ನಮಸ್ಕಾರ.
ಶಂಕರ ಮೂಪರಾರ ಈಶ್ವರ ಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರನ ನಾದದಲ್ಲಿ ಏ ಬೊಕ್ಕ.
ಕ್ಯಾಪ್ಟನ್ ಬ್ರಿಜೇಶ್, ಮಂಗಳೂರು ಕಂಬಳ. ಈ ಮಂಗಳೂರು ಕಂಬಳ ವರ್ಮ ವರ್ಷನೇ ವರ್ಷ. ಈ ವರ್ಮನ ವರ್ಷಡು ಬಾರಿ ಬಿರುದದ ಕಂಬಳ. ಈ ಕಂಬಳವನ್ನು ಅಡಪಾರೆ ಮಲ್ಪಾರೆ ಜೊತೆ ಜನ ಬೋರ್ಡು, ಅಂಚನೆ ಸಹಕಾರ ಮಲ್ಪನಕುಲ್ಲ ಬೋರ್ಡು. ಈ ಮಂಗಳೂರು ಕಂಬಳ ಪನ್ಪಿನ ಬಾರಿ ಒಂಜಿ ವಿಜ್ಞಾನ ಈ ಥಿಯೇಟರ್ ನಡತೊಂದುಂಡು. ನನಾತ ನಡಪೋಡು. ಪ್ರತಿ ವರ್ಷಲ ಇಂಚೆನೆ ಈ ಕಂಬಳ ನಡಪೊಡು ಪಂಡದ ನಾನು ದೇವರ ನಟೊಂದುಲ್ಲ. ಅಂಚನೆ ವಿಜಯ್ ಚೌಟರ್ನ ಒಟ್ಟಿಗೆ ಮಾತೆಲ್ಲ ಅದನ್ನ ಒಟ್ಟಿಗೆ ಒಪ್ಪುನಕು ಮಾತ ಮಸ್ತ್ ಅರೆಗೆ ಹೆಲ್ಪ್ ಮಾಡ್ತದೆ. ಈ ಕಂಬಳವನ್ನು ಮಲ್ಪರೆ ಸಾಧ್ಯ ಆಪುಂಡು. ಒರಿಯರ್ದು ಆಪೆ ಅಂಚನೆ ಬೇರೆ ಆಗ್ತದೆ. ಅಂಚನ ಕಂಬಳ ಇನ್ನೀಗ ಕುಡ್ಲದಕ್ಲೆ ಮಾತ ಒಂದೊಂದು ಸಭಾಗ ಬಾರಿ ಪೊರ್ಲುದ ಒಂಜಿ ಕಂಬಳವನ್ನು ತೂಯರೆ ವಿಸ್ತೀರ್ಣ ಬಾರಿ ಮಲ್ಲ ಪ್ರಕಾಶರ್ನ ಸಹಕಾರಡು ಬಾರಿ ವಿಸ್ತೀರ್ಣ ಜಾಗ, ಕಾರ್ ಪಾರ್ಕ್, ಅಂಚನೆ ಜನಗಳಿಗೆ ತೂಪಿನಂಚಿನ ವ್ಯವಸ್ಥೆಯನ್ನು ಮಾತ್ರ ಮಲ್ತು ಕೊಡ್ತೀರ. ವಿಜಯ್ ಚೌಟರಿಗೆ ಎನ್ನ ಪ್ರಣಾಮಗಳು. ಈ ವರ್ಮ ವರ್ಷದಿಂಚ ಈ ಜಾಗಡ ಏನ ದೂಪ ಬರ್ತಾರೆ ಅನುಮಲ್ತು ಕೊರ್ನಂಚಿನ ವಿಜಯ್ ಚೌಟರಿಗೆ ನಾನು ಕೃತಜ್ಞ ಮಲ್ತೊಂದಲ್ಲ. ಈ ಈ ಕಂಬಳ ಇನ್ನು ಕಾಂಗ್ರೆಸ್ ಸ್ಟಾರ್ಟ್ ಆಯ್ನ ಎಲ್ಲ ಮುಟ್ಟ ಬಾರಿ ಪೊರ್ಲು. ಇನ್ನಿದ್ದ ಎಲ್ಲ ಮುಟ್ಟ ಬಾರಿ ಪೊರ್ಲು ನಡಪಾಡು. ವಾವಂಜಿ ವಿಘ್ನ ಈ ಕಂಬಳ ನಡಪಾಡು ಪಂಡದು ಪೂರ ದೈವ ದೇವರ ನಟದ ಎಲ್ಲ ಇಟ್ಟು ಪಾತ್ರ ಮುಗೀತು.
ಕಾರ್ಯಕ್ರಮದ ವೇದಿಕೆಡೆ ವಿರಾಜಮಾನಂದ ಇಪ್ಪಣ ಕಟೀಲು ಕ್ಷೇತ್ರದ ನಮ್ಮ ಆತೇರ್ನಲ್ಲ.
ಕಾರುಣ್ಯಾಬ್ಧೆ ಭಗವತಿ ಮಹಾಲಕ್ಷ್ಮಾಂ ರಕ್ಷನಿತ್ಯಂ. ಎಂಗಳ ಆರಾಧ್ಯ ಮೂರ್ತಿ ಆಂಜನ ಕಟೀಲು ದುರ್ಗಾ ಪರಮೇಶ್ವರಿಗೆ ನಮಸ್ಕರಿಸ ಅಂದು ವೇದಿಕೆಡು ಉಪ್ಪಣಂಚಿನ ಮಾತಾ ಗಣ್ಯರಿಗೆಲ ಕೈ ಮುಗಿಯೊಂದು, ಅಂಚನೆ ಈ ಕಾರ್ಯಕ್ರಮದ ನೇತಾರ ಅಂಚನು ವಿಜಯ್ ಚೌಟೇರಿಗೆ ವಿಶೇಷ ವಾಂಚನು ಅಭಿನಂದನೆಯನ್ನು ಮಲ್ತೊಂದು, ನೆರೆತ ಮಾತ ಈ ಒಂಜಿ ಕಂಬಳದ ಕ್ರೀಡೋತ್ಸವವು ಪಾಲ್ಗೊಂಡ ಮಾಂತ ಮಹನೀಯರೇ, ಇನಿ ಒಂಜಿ ವಿಜಯ್ ಚೌಟೇರ್ ಪಂಡೇರು ವರ್ಮ ವರ್ಷ ಆಂಡ ಕಂಬಳ ಆರಂಭ ಆದ ವರ್ಮ ವರ್ಷ ಆಂಡಂತ. ನಮ್ಮ ದೇವಿನ ರೂಪಲ ವರ್ಮ ವರ್ಷ ವರ್ಮ ರೂಪ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಕಂಡೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನಿ ಚ, ಸಪ್ತಮಂ ಕಾಲರಾತ್ರೀತಿ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾ ಅಂತ. ಅಂಚಿನ ಒರ್ಂಬ ನಂಗೆ ಮನುಷ್ಯಗೆ ಆ ದುರ್ಗೆನ ಶಕ್ತಿ ಸ್ವರೂಪದ ಅನುಗ್ರಹ ಇಜ್ಜಿಂದ ಅಂಡ ನಂಗೆ ಒವೇ ಕೆಲಸನ ಮಲ್ಪರ ಸಾಧನೆ ಮಲ್ಪರ ಸಾಧ್ಯನೇ ಆಪಜಿ. ನಂಗೆ ಶಕ್ತಿನ ನಂಗೆ ಅನುಗ್ರಹ ನಂಗೆ ಏಪಲ ನಂಗೆ ಬೋಡು. ಅಂಚ ಒಂಜಿ ಮಲ್ಲೋ ಸಾಧಕೆ ದಾಬಣ್ಣಂದ ಅಣ್ಣ ಆರ್ನ ಯಾನ್ ಸೈನಿಕ ಆದ ಉಪ್ಪುನಾಗ ಆರ್ ಏತ್ ನಮ್ಮ ದೇಶಕ್ಕೋಸ್ಕರ ತನ್ನನ್ನು ಸಮರ್ಪಣೆ ಮಲ್ತೇರು ಬಮ್ಮನು ಆ ಚಿಂತನೆ ಯಾನ್ ತೂತೆ. ಅಂಚಿನೋ ಏಪಲ್ಲ ಇಡೀ ಇರುವೇರು ಭಗವಂತ ನಡೆ ಬೋಬೆರಿಗೆ ಏರು ಬಣ್ಣಂದ ಅಂಡ ಪರಿವ್ರಾಡ ಯೋಗಯುಕ್ತಾಶ್ಚ ರಣೇಚ ಅಭಿಮುಖೋ ಹತಃ ಅಂದ್ ದಾವವ ಲೋಕೋ ವಿಖ್ಯಾತವು ಸೂರ್ಯಮಂಡಲ ಭೇದಿನೊಂದು ಸೀದಾ ನೇರ ಮುಕ್ತಿಗೆ ಪೋಪಣಾಕಲು ಏರು ಬಣ್ಣಂದ ಅಂಡ ಒಂಜಿ ಇಡೀ ತನ್ನ ಯೋಗ ಸಾಧನೆಡು ತನ್ನ ಜೀವನನ ಕಳೆಯೋಣ ಅಂಜಿನೋ ಮಹಾನ ವ್ಯಕ್ತಿಲು ದೇವರ ನೇರ ಪೋಪೇರು. ಬೊಕ್ಕಂಜಿ ಏರು ಬಣ್ಣಂದ ಅಂಡ ಸೈನಿಕೆ ತಾಯೇ ತಾನು ಸೈಪೆ ಎಂದು ಗೊತ್ತಿತ್ತುಂಡಲ ತಾನು ದೇಶಕ್ಕೋಸ್ಕರ ತನ್ನ ಜೀವನನ ಮುಡಿಪಾದೀಪನಾಯ ಅಂಜಿನೋ ಎರಡು ವ್ಯಕ್ತಿಗಳು ಆಗ ದೇವರನ್ನ ಕೈ ತಡೆ ಪೋಪೇರಿಗೆ. ಅಂಜಿನೋ ಒಂಜಿ ಮಹಾ ಸಾಧಕೆ ನಮ್ಮ ಬ್ರಿಜೇಶ್ ಚೌಟೇರು ಇತ್ತೆ ಆರು ಸೈನಿಕ ಆದಿತ್ನಾರು. ಇನ್ನು ಇತ್ತೆ ರಾಜಕೀಯಡು ಮಹಾ ಸೈನಿಕ ಆದ ಆ ರಾಜಕೀಯದ ಮಹಾಸೈನಿಕ ಆದ ಜನಕುಲ ಸೇವೆದ ಮಹಾಸೈನಿಕ ಆದ ಉಲ್ಲೇರು. ಅಂಜಿನೋ ಆರು ಇನಿ ಮಲ್ಪಿಂಜಿನೋ ಆ ಮಾದರನ್ನ ಪ್ರೀತಿ ಪಾತ್ರ ಇನಿ ನೆಟ್ಟು ಈತ ಮಲ್ಲೋ ವೇದಿಕೆಡೆ ಏರೇರು ಮಸ್ತ್ ಮಲ್ಲ ಮಹಾತ್ಮರೆಲ್ಲ ಉಳ್ಳೇರು, ಸಾಮಾನ್ಯ ಜನಕುಲ ಉಳ್ಳೇರು. ಮಾತರನ್ನ ನಮ್ಮ ಐನು ಬೆರಳು ಓ ಒಣಸು ಮಲ್ಪನಾಗ ಎಂಚ ಒಟ್ಟಿಗೆ ಒಪ್ಪುಂಡ ಅಂಚ ಇಂಚ ಕೂಟಡು ಮಾತೆಲ್ಲ ಒಟ್ಟಿಗೆ ಸೇರಿದು ಈ ಕಾರ್ಯಕ್ರಮನ ಮಲ್ಪಾವಣ ಮಲ್ಲ ಮಹತ್ತರವಾಯಿಂಚಿನ ವಿಷಯ. ಅಂಚಿನ ಕಾರ್ಯ ನಿರಂತರವಾದ ಜೋಡು ಎರುಕುಲು ಎಂಚ ಮುಳ್ಳು ಮೂಲು ಕಂಬಳಡು ಬೆಳೆಪನ ಅಂಚನೆ ನಮ್ಮ ಭಾರತೀಯರು ಮಾತೆಲ್ಲ ನಮ್ಮ ಭಾರತ ದೇಶ ಹಿಂದೂ ದೇಶ ಮಾತೆಲ್ಲ ನಮ್ಮಟ ಬೇತೆ ಬೇತೆ ವಿಭಿನ್ನತೆ ಇತ್ತುಂಡಲ ನಮ್ಮ ಪ್ರತಿ ವರಿಯಲ್ಲ ಇನ್ನು ಭಾರತ ದೇಶ ಬಂದು ನಂಕ ಪರಕೀಯರನ್ನು ದಾಳಿ ಆನಾಗ ನಮ್ಮ ಮಾತೆಲ್ಲ ಒಂಜಿಂದ ತೋಜುಬಾದ ನಮ್ಮ ದೇಶಡು ದೇಶ ಸೇವೆ ಮಲ್ಪಡು ಅಂಚಿನ ದೇಶ ಸೇವೆ ಮಲ್ಪಡು ಆ ಒಂಜಿ ಸೌಭಾಗ್ಯ ಅಂಚಿನ ಒಂಜಿ ಗುಣ ಮಾತೆರೆಗಳ ಸಿದ್ಧಿ ಆವಡು, ಉತ್ತರೋತ್ತರ ಶ್ರೇಯಸ್ಸಾವಡು. ಮಾತ ನಮ್ಮ ಭಾರತ ಮಾತೆ ಎಡ್ಡ ರೀತಿಡು ಬೆಳಗಡೆ ಪಂಡು ಆ ಕಟೀಲಮ್ಮಡ ಪ್ರಾರ್ಥನೆ ಮಲ್ತೊಂದು ಇಂಚಿನ ಕಾರ್ಯ ನಿರಂತರವಾದ ನಡಪಡ ಬಂದು ಪ್ರಾರ್ಥನೆ ಮಲ್ತೊಂದು ಎನ್ನ ಪಾತ್ರವನ್ನು ಜಗದಂಬ ಅರ್ಪಣಮಸ್ತು.
ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಜೊತೆಗೆ ಉಪಸ್ಥಿತರಿರುವ ಮತ್ತು ತುಳುನಾಡಿನ ಸಾಂಸ್ಕೃತಿಕ ಚಿಂತನೆಗಳನ್ನು ನಾಡಿನಾದ್ಯಂತ ಹಬ್ಬಿಸ್ತಾ ಇರುವ ಇತಿಹಾಸ ತಜ್ಞ, ಉಪನ್ಯಾಸಕರಾಗಿ ನಾಡಿನ ಸಾವಿರಾರು ವಿದ್ಯಾರ್ಥಿಗಳಿಗೆ
ಮಿತ್ತ ಚಾವಡಿಡಪ್ಪನ ಮಾತರೆಗಳ ಭಕ್ತಿಪೂರ್ವಕವಾದ ಸೊಲ್ಮೆ ಸಂದಾದ ಎನ್ನ ರಡ್ಡೇ ಪಾತರ. ಇನಿ ತುಳುನಾಡಂದ ಪಂಡ ಕೇವಲ ಕುಡ್ಲ ಕುಡ್ಲದ ಸುತ್ತಮುತ್ತಗ ಮಾತ್ರ ಸೀಮಿತ ಅಂತ ನಮ್ಮ ನೆನೆತದ. ಅಂಡ ಒಂಜಿ ಕಾಲಡು ಅವು ವಿಸ್ತೃತವಾಯಿನ ಒಂಜಿ ರಾಜ್ಯದ ಯೋಗ್ಯತೆ ಪಡೆಪುನಂಚಿನ ಭೌಗೋಳಿಕ ವ್ಯಾಪ್ತಿನ ಪಡೆದಿತ್ತನೆ. ಸುಮಾರು 1ನೇ ಶತಮಾನಡ್ದು 17ನೇ ಶತಮಾನ ಮುಟ್ಟ ಈ ನೆಲನು ನಮ್ಮ ತುಳುನಾಡಂದೇ ಪಣ್ಣೊಂದು ಬರ್ತದೆ. ತುಳುನಾಡು ಬೇತೆ ಬೇತೆ ಕಾಲಗಟ್ಟುಡು ಬೇತೆ ಬೇತೆ ಪುದರ್ಡು ಲೆಪ್ಪ ಒಂದುಂಡು. ಅಲೂಪೆರ್ದ ಹತ್ರ ಆಳ್ವಕೇಡ ಪನ್ಪುನ ಪುದರ ಬತ್ತಡು. ನಮ್ಮ ಅಶೋಕನ ಶಾಸನೊಡ್ಲ ಸತ್ಯಪುತ್ರ ಪನ್ಪುನಂಚಿನ ಉಲ್ಲೇಖ ಉಂಟು. ಒಂಜಿ ಪಾತ್ರ ಅಂತೂ ಸತ್ಯ, ನಮ್ಮ ಈ ತುಳುನಾಡದ ಜನಕ್ಕುಲು ಸತ್ಯಪುತ್ರರು ಮಾತ್ರ ಅತ್ತು ಪ್ರಾಮಾಣಿಕರು. ಬಹುಶಃ ಒವೇ ಒಂಜಿ ಕಾರ್ಯನು ಕೈಗೊಂಡು ನಾಡ ಐಕ್ ಅರ್ಪಣಾಭಾವಡು ತೊಡಗಿಸ ಒಂದು ಐನ ಗೆಲ್ಮೆಗೆ ಬೆನುಪುನಾಕಲು. ಇನಿ ನಮ್ಮ ಈ ತುಳುನಾಡದ ಕಂಬಳ ಉಪ್ಪು, ಕೋರಿಕಟ್ಟ ಉಪ್ಪು ಅವು ಎಂಕಲ್ನ ಆತ್ಮ. ಅವು ಕೇವಲ ಒಂಜಿ ಕ್ರೀಡೆ ಅತ್ತು. ಅವು ಕೋರಿಕಟ್ಟಗಾದಪ್ಪು ಅತಂಡ ನಮ್ಮ ಕಂಬಳಗಾದಪ್ಪು ಯಕ್ಷಗಾನನೇ ಆದಪ್ಪು ಐಕ್ ಐನವೇ ಐನಂಚಿನ ಒಂಜಿ ಚಾರಿತ್ರಿಕ ಮೌಲ್ಯ ಉಂಡು, ಐಕೊಂಜಿ ಸಾಂಸ್ಕೃತಿಕ ಮೌಲ್ಯ ಉಂಡು, ಮಕ್ಕ ಧಾರ್ಮಿಕ ಹಿನ್ನೆಲೆ ಉಂಡು. ಇಂಚಿನ ಈ ಕಂಬಳ ಉಪ್ಪು ಅಥವಾ ನಮ್ಮ ಕೊರದ ಕಟ್ಟ ಉಪ್ಪು ಇದು ಖಂಡಿತವಾದಲ ನನ್ನ ಮಿತ್ತುಗಳ ನಮ್ಮ ಈ ಒಂಜಿ ತುಳುವೇರ್ನ ಬದುಕದ ಒಂಜಿ ಪ್ರಮುಖವಾಯಿನ ಘಟ್ಟ ಅಥವಾ ಪ್ರಮುಖವಾಯಿನ ಅಂಶವಾದ ಒರಿಯಡು ಪನ್ಪುನ ಪಾತೆರ ಪಂಡೊಂದು ನಮ್ಮ ಚೌಟೇರ್ನ ಮುತಾಲಿಕಟ್ ನಡಪುನಂಚಿನ ಈ ಒಂಜಿ ಕಂಬಳದ ಕಾರ್ಯಕ್ರಮ ನಿರ್ವಿಘ್ನವಾದ ಆ ಸರ್ವ ದೈವಲ್ನ ಆಶೀರ್ವಾದೋಡು ನಡಪುಡು ಪಂಡದ ಪಂಡೊಂದು ಏನಾರ ಪಾತೆರಂತಾರೆ.
ಹಿರಿಯರು, ನಮ್ಮ ಮಾರ್ಗದರ್ಶಕರು, ಮಂಗಳೂರು ಕಂಬಳಕ್ಕೆ ಬೆಂಬಲವನ್ನು ನೀಡ್ತಾ ಬಂದಿರುವಂಥ ಆದರಣೀಯ ಪ್ರದೀಪ್ ಕುಮಾರ್ ಕಲ್ಕೋರ ಅವರು ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕಾಗಿ ವಿನಂತಿಸ್ತಾ ಇದ್ದೀನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣ ಮುಂದೆ ಜಗದ್ಗುರು ಶ್ರೀ ಗುರುಭ್ಯೋ ನಮಃ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ಒಂದೇ ಮಾತರಂ. ಈ ಕೋಟಿಕಂಠದ ಧ್ವನಿಯ ಒಂದು ಸಣ್ಣ ತುಣುಕು ಬಹುಶಃ ನಮ್ಮ ದೇಶವನ್ನು ಕಾಯುವಲ್ಲಿ ತನ್ನನ್ನು ಬದುಕನ್ನು ಕಟ್ಟಿಕೊಂಡು ಇವತ್ತು ರಾಷ್ಟ್ರವನ್ನು ಕಾಯುವಂಥ ಪ್ರಧಾನಮಂತ್ರಿಯವರ ಜೊತೆಗೆ ತನ್ನನ್ನು ಜೋಡಿಸಿಕೊಂಡಂಥ ಬ್ರಿಜೇಶ್ ಚೌಟರ ನೇತೃತ್ವದಲ್ಲಿ, ಬ್ರಿಜೇಶ್ ಚೌಟರ ನೇತೃತ್ವ ಅಂತ ಹೇಳಿದರೆ ನಾನಾಗಲಿ ನವನೀಶ್ ಶೆಟ್ಟಿ ಆಗಲಿ ನಾವೆಲ್ಲ ರಾಷ್ಟ್ರೀಯ ಸೇವಾ ಸಂಘದಲ್ಲಿ 78ನೇ ಇಸ್ವಿಯಿಂದ ನಾವು ತೊಡಗಿಸಿಕೊಂಡವರು. ಆಗದ ಇಡೀ ತಂಡ ಅವರ ಜೊತೆಗೆ ಇವತ್ತು ಇಲ್ಲಿ ಕೆಲಸ ಮಾಡ್ತಾ ಇದೆ. ತಾಯಿ ಭಾರತೀಯ ಸಂಸ್ಕೃತಿಯ ತುಳುನಾಡಿನ ಈ ಪರಂಪರೆಯನ್ನು ಉಳಿಸ್ಕೊಳ್ಳಿಕ್ಕೆ ನಾನು ಇಷ್ಟೇ ಹೇಳ್ತೇನೆ, ನಾವೆಲ್ಲ ಜೊತೆಯಾಗೋಣ. ಅದು ಕಂಬಳ ಯಾವಾಗ ಪಡೀಲ್ ಬಿದ್ದಂಥ ಗದ್ದೆಯಲ್ಲಿ ನಾವು ಬೆಳೆಯನ್ನು ತೆಗೆಯುವಂಥ ಪ್ರಕ್ರಿಯೆಯನ್ನು ನಾವು ಆರಂಭ ಮಾಡ್ತೇವೆ, ಈ ಕಂಬಳ ಅದರ ಸಾರ್ಥಕ್ಯವನ್ನು ಪಡೀತದೆ. ಆದರೆ ಕೆಲವೊಮ್ಮೆ ಕೆಲವು ಜಿಜ್ಞಾಸೆಗಳು ನಮ್ಮಲ್ಲಿ ಏನು ಸಾಹಿತ್ಯದಲ್ಲಿ ಬುದ್ಧಿಜೀವಿಗಳು ಅನಿಸಿಕೊಂಡವರಿಂದ ಆಗುವಂಥದ್ದುಂಟು. ಏನು ಪೇಟ ಎನ್ನುವ ಕಾಯ್ದೆ ಮುಖಾಂತರ ಹಿಂಸೆ ಅಂತ ಜಗತ್ತಿನ ಎಲ್ಲ ಕಡೆಗಳಲ್ಲಿ ಕೃಷಿ ಆಧಾರಿತವಾದಂಥ ಇಂತಹ ಸಂಸ್ಕೃತಿಗಳು ಪ್ರದೇಶಕ್ಕೆ ಅನುಗುಣವಾಗಿ, ಅದು ಒಂಟೆಯ ಓಟ ಇರ್ಬೋದು, ರಾಸುಗಳ ಓಟ ಇರ್ಬೋದು, ಕೋಳಿ ಅಂಕ ಇರಬಹುದು, ಕಂಬಳ ಇರಬಹುದು, ಕುದುರೆಗಳ ಓಟ ಇರ್ಬೋದು. ಇದು ಹಿಂಸೆಯ ಪ್ರಶ್ನೆ ಅಲ್ಲ. ಮನುಷ್ಯ ಅದರೊಂದಿಗೆ ತನ್ನ ಬದುಕನ್ನು ಕಟ್ಟಿಕೊಂಡು ಸಂಭ್ರಮಿಸುವಂಥ ರೀತಿ. ಪೂಜ್ಯ ಪೇಜಾವರ್ಷಿಗಳು ಇವತ್ತು ಏನು ವೈಕುಂಠದಲ್ಲಿ ಇದ್ದುಕೊಂಡು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರು ಯಾವಾಗಲೂ ಹೇಳಿಕೊಂಡು ಅಂದ ಅಂದ ಕಂಬಳನ ಐಕೆ ಜಾಸ್ತಿ ಹಾಕೋತ್ರಿ ಅಂಡ ಕಂಬಳ ಓಡು, ಕಂಬಳದ ಪರಂಪರೆ ಒಡೆಯೋಡು, ಕಡೆಗಾನಗ ಪೂಕರೆ ಅಂತ ಹಾಕೋದು ಒಂದು ಉಂಟು. ಆ ಪುರುಷ ಇಲ್ಲಿ ತಜ್ಞರೆಲ್ಲ ಇದ್ದಾರೆ, ಅವರ ಪೊರ್ಲುಡು ಆವಡು ಅಂತ ಅಂತಹ ಒಂದು ಚಿಂತನೆ ನಮ್ಮ ಯತಿಗಳು ನಮಗೆ ಇಲ್ಲಿ ನೀಡಿದ್ದಾರೆ. ನಾವು ಇಷ್ಟೇ ಮಾಡೋಣ. ಈ ತುಳುನಾಡ ಸಂಸ್ಕೃತಿಯ ಸಂರಕ್ಷಣೆಯಲ್ಲಿ ಏನು ನಮ್ಮ ಇವತ್ತು ನಮ್ಮ ರಾಜಕೀಯ ನೆಲೆಯಲ್ಲಿ ಜನಪ್ರತಿನಿಧಿಯಾಗಿ ನಾಯಕರಾಗಿ ನಮ್ಮ ಜೊತೆಗೆ ಜೋಡಿಸಿಕೊಂಡಿದ್ದಾರೆ, ಎಲ್ಲರನ್ನೂ ಒಳಗೊಂಡಂತೆ. ಇವತ್ತು ಇಲ್ಲಿ ಮಂತ್ರಾಲಯ ಸ್ವಾಮಿಗಳಿಂದ ಮೊದಲುಗೊಂಡು ಗೊಂಡೆಯವರಾಗಲಿ, ರಾಜಶೇಖರಾನಂದ ಸ್ವಾಮಿಗಳಾಗಲಿ, ಇವರೆಲ್ಲರ ಆಗಮನ ಉಂಟಲ್ಲ, ಇದು ನಮಗೆ ಒಂದು ಶಕ್ತಿಯನ್ನು ಕೊಡ್ತದೆ. ಕೃಷಿ ಸಂಸ್ಕೃತಿ ಅದು ಋಷಿ ಸಂಸ್ಕೃತಿ. ನಾವು ತುಳುವರು, ನಾವು ತುಳುವರು ಅನುಷ್ಠಾನದಲ್ಲಿ ಗಟ್ಟಿ ಕನ್ನಡಿಗರು, ಅನುಷ್ಠಾನದಲ್ಲಿ ಗಟ್ಟಿ ಕನ್ನಡಿಗರು, ರಾಷ್ಟ್ರಾಭಿಮಾನ ದೇಶಾಭಿಮಾನದಲ್ಲಿ ಅಗ್ರಗಣ್ಯರು, ಅಗ್ರಗಣ್ಯರು ಎನ್ನುವಂಥ ನೆಲೆಯೊಂದಿಗೆ ಜೂಜಿಲ್ಲದೆ, ವಿಕೃತ ವ್ಯವಸ್ಥೆಗಳಿಲ್ಲದೆ, ಸುಸಂಸ್ಕೃತ ನೀತಿಯಲ್ಲಿ ನಾವು ಈ ಕಂಬಳದ ಆಚರಣೆಯನ್ನು ರೈತಾಪಿ ಜನರನ್ನು ತಾಯಿ ಭಾರತೀಯ ಒಂದು ಭಾಗ ಎನ್ನುವ ಪೂಜ್ಯ ಭಾವನೆಯೊಂದಿಗೆ ಸಂಭ್ರಮಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಗದೊಮ್ಮೆ ಚೌಟರ ನಾಯಕತ್ವ ನಮ್ಮ ರಾಷ್ಟ್ರಕ್ಕೆ ಬೇಕಾಗಿದೆ. ಆ ರಾಷ್ಟ್ರದ ನಾಯಕತ್ವದ ಮುಂಚೂಣಿಯಲ್ಲಿ ಆ ಕದ್ರಿ ಮಂಜುನಾಥ, ಉಡುಪಿ ಶ್ರೀಕೃಷ್ಣ, ಆ ಕೊಲ್ಲೂರು ಮೂಕಾಂಬಿಕೆ, ಕಟೀಲು ದುರ್ಗಾ ಪರಮೇಶ್ವರಿ, ಶರವು ಮಹಾಗಣಪತಿ, ಮಂಗಳಾಂಬಿಕೆ ಅನುಗ್ರಹಿಸಲಿ. ಇಲ್ಲಿಯ ದೈವ ದೇವಗಳು ಅವರಿಗೆ ಶಕ್ತಿ ನೀಡಲಿ. ನಮಗೂ ಆ ನೆಲೆಯಲ್ಲಿ ಒಂದೇ ಮಾತರಂ ಎನ್ನುವಂಥ ಚಿಂತನೆಯೊಂದಿಗೆ ಬದುಕನ್ನು ಕಟ್ಟಿಕೊಡುವಂಥ ಸಂಸ್ಕೃತಿಯನ್ನು ಭಗವಂತ ಅನುಗ್ರಹಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭಾಶಯಗಳು ನುಡಿಗೊಂದು ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.
ಮಂಗಳೂರು ಕಂಬಳೋತ್ಸವದ ವೇದಿಕೆಯಲ್ಲಿ ನಮ್ಮ ಜೊತೆಗೆ ವಜ್ರದೇಹಿ ಮಠದ ಸಾಧುಗಳಾದ ಶ್ರೀ ಶ್ರೀ ರಾಜಶೇಖರಾನಂದ ಸ್ವಾಮೀಜಿಯವರ ಉಪಸ್ಥಿತಿ ಇದೆ. ಅವರನ್ನು ಸೇರಿರುವಂಥ ಎಲ್ಲ ಬಂಧುಗಳ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಮಂಗಳೂರು ಕಂಬಳೋತ್ಸವದ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ ಆದರಣೀಯ ಸಾಧುಗಳನ್ನು. ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಜೊತೆಗೆ ಉಪಸ್ಥಿತರಿರುವ ಕ್ಯಾಪ್ಟನ್ ಮನೋಹರ್ ಜೋಶಿ ಅವರು ಶುಭವನ್ನು ಹಾರೈಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಜೋಶಿಜಿ.
हरे कृष्णा। मैं अपना परम सौभाग्य समझता हूँ कि मुझे आज इतने सम्माननीय जनों के बीच में दो शब्द बोलने के लिए कहा गया है। व्यक्तिगत रूप से मेरी ऐसी कोई क्षमता नहीं है कि मैं कुछ कह पाऊँ, फिर भी मैं उत्तराखंड का रहने वाला हूँ और यहाँ की संस्कृति को देख के मुझे बहुत गर्व महसूस हो रहा है। हमारे भारत की जो संस्कृति है ये हमें ज़मीन से जोड़ के रखती है। भले ही हम अपने व्यावसायिक रूप से या अपने किसी भी रूप में प्रगति करें, यदि हम अपनी जड़ों से न जुड़े रहें, अपनी संस्कृति से न जुड़े रहें, तो वो आने वाले समय हमें ताकत नहीं दे पाती है। तो ये बहुत आवश्यक है कि हम अपनी संस्कृति से जुड़े रहें। मैं साधुवाद देता हूँ कैप्टन ब्रजेश चौटा जी को और उनसे जुड़े हुए जितने भी सम्मानीय व्यक्ति यहाँ पर आज उपस्थित हैं कि वो हर वर्ष इस किस्म का कार्यक्रम करवा रहे हैं, जिससे कि आने वाली पीढ़ियों को एक मार्गदर्शन मिलेगा और वो हमारी भारतीय संस्कृति से जुड़े रहेंगे। इसी शब्दों के साथ बहुत बहुत धन्यवाद।
ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಉಪಸ್ಥಿತರಿರುವ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ಮಂಗಳೂರು ಕಂಬಳಕ್ಕೆ ಶುಭ ಹಾರೈಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮ ಜೊತೆಗೆ ಯುವಬಂಧು ಅಗ್ರಜ ಬಿಲ್ಡರ್ನ ಪ್ರೊಪರೇಟರ್ ಆಗಿರುವಂಥ ಸಂದೇಶ್ ಶೆಟ್ಟಿ ಅವರ ಉಪಸ್ಥಿತಿ ಇದೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಕಂಬಳೋತ್ಸವಕ್ಕೆ ಪ್ರೀತಿಯ ಸ್ವಾಗತವು.
ಪೂಜ್ಯ ಸ್ವಾಮೀಜಿಯವರಿಗೆ ಗೌರವದ ಪ್ರಣಾಮಗಳನ್ನು ಸಲ್ಲಿಸ್ತಾ ವೇದಿಕೆಯ ಎಲ್ಲ ಗಣ್ಯರಿಗೆ ವಂದಿಸಿ, 9ನೇ ವರ್ಷದ ಮಂಗಳೂರಿನ ಈ ಕಂಬಳಕ್ಕೆ ಅತ್ಯಂತ ಆತ್ಮೀಯವಾಗಿ ಭಗವಂತ ಎಲ್ಲ ಶುಭವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ಕಂಬಳದಲ್ಲಿ ಭಾಗವಹಿಸುವಂಥ ಕಂಬಳಕೂಟದ ಎಲ್ಲ ಅಭಿಮಾನಿಗಳಿಗೆ, ತಮ್ಮ ಕೋಣಗಳನ್ನು ತಗೊಂಡು ಬಂದು ಕಂಬಳದ ಯಶಸ್ಸಿಗೆ ಕಾರಣೀಕರ್ತರಾದ ಎಲ್ಲ ಯಜಮಾನರಿಗೆ, ಅದೇ ರೀತಿಯಲ್ಲಿ ಒಂದು ಹೋರಾಟವನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟಿಸಿ ನಮ್ಮ ಮಣ್ಣಿನ ಸಂಸ್ಕೃತಿಯ ಪ್ರತಿನಿಧಿತ್ವವನ್ನು ಮಾಡ್ತಿರುವಂಥ ಈ ಕಂಬಳದ ಒಂದು ಕ್ರೀಡೆಗೆ ಪ್ರೋತ್ಸಾಹ ನೀಡುವಂಥ ಎಲ್ಲ ಅಭಿಮಾನಿಗಳಿಗೆ ಮತ್ತು ಅದನ್ನು ಒಂದು ನಗರವಾಗಿ ಬೆಳೆದು ಬರುವಂಥ ಮಂಗಳೂರಿನಲ್ಲಿ ಇಡೀ ಜಗತ್ತಿಗೆ ಪರಿಚಯಿಸುವ ರೀತಿಯಲ್ಲಿ ಅತ್ಯಂತ ಸುಂದರವಾಗಿ ಆಯೋಜನೆ ಮಾಡ್ತಿರುವಂಥ ನಮ್ಮ ನೆಚ್ಚಿನ ಸಂಸದರಾದ ಸನ್ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಮತ್ತು 9 ವರ್ಷಗಳಿಂದ ಈ ಕಂಬಳಕೂಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗೋಲ್ಡ್ ಫಿಂಚ್ನ ಸ್ನೇಹಿತರಾದ ಪ್ರಕಾಶ್ ಶೆಟ್ಟಿ ಅವರಿಗೆ, ಪ್ರಸಾದ್ ಶೆಟ್ಟಿ ಮತ್ತು ಅವ್ರ ಜೊತೆಗೆ ಪ್ರಕಾಶ್ ಶೆಟ್ಟಿ ಅವರಿಗೆ, ಮತ್ತು ಈ ಒಂದು ಕಂಬಳಕೂಟದಲ್ಲಿ ತೊಡಗಿಸಿಕೊಂಡಿರುವಂಥ ಮಂಗಳೂರು ನಗರದ ಎಲ್ಲ ಆತ್ಮೀಯ ಯುವ ಸ್ನೇಹಿತರಿಗೆ ವಂದಿಸ್ತಾ, ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, "Be rooted so that you can take wings" ಅಂತ ಹೇಳಿ. ನಮ್ಮ ಪರಂಪರೆಯೊಂದಿಗೆ, ನಮ್ಮ ಸಂಸ್ಕೃತಿಯೊಂದಿಗೆ, ನಮ್ಮ ಪರಂಪರೆ ಮತ್ತು ಸಂಸ್ಕೃತಿ ಇರುವಂಥ ಒಳ್ಳೆಯ ಆಚರಣೆಗಳೊಂದಿಗೆ ಅದರ ಮೌಲ್ಯಗಳನ್ನು ಅರ್ಥ ಕಂಬಳಕೂಟದ ಎಲ್ಲ
ರೀತಿಯಲ್ಲಿ ನಾವು ಈ ಕಂಬಳದ ಆಚರಣೆಯನ್ನು ರೈತ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದ ಕೃಷ್ಣ ಮುಂದೆ ಶ್ರೀ ಗುರು.
ಉತ್ಸವವು ಪಾಲ್ಗೊಂಡ ಮಾಂತ ಮಹನೀಯರೇ, ಇನಿ ಒಂಜಿ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾ ಅಂತ ಅಂಚಿನ
ಉಂಟು ಅನ್ನ ಅಂದ ಕಂಬಳನ ಯಾಕೆ ಜಾಸ್ತಿ ಹಾಕುವತ್ರಿ ಅಂಡ.